ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ 2024ಕ್ಕೆ ಸಂಬಂಧಪಟ್ಟ ಹಾಗೆ VA ನೇಮಕಾತಿ ಆನ್ಲೈನ್ ಅಪ್ಲಿಕೇಶನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಕೂಡ ಮೇ 4 ಹತ್ರ ಬರ್ತಾ ಇದೆ. ಭಾಳಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ನ ಹಾಕಿದ್ದೀರಾ, ಇನ್ನೂ ಕೂಡ ಹಾಕ್ತಾ ಇದ್ದೀರಾ. ಸೊ ಏನಂತಂದರೆ, ಭಾಳಷ್ಟು ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ ಕೂಡ ಅವರು ಫೀಸ್ ಪೇಮೆಂಟ್ ಮಾಡಿ ಕೂಡ ಅವರಿಗೆ ಫೀಸ್ ಕಟ್ಟಾಗಿ ಕೂಡ ಅವರಿಗೆ ಅಪ್ಲಿಕೇಶನ್ ಫೈನಲ್ ಪ್ರಿಂಟ್ ಕೂಡ ಬರ್ತಿಲ್ಲ, ಮತ್ತು ಫೀಸ್ ಪೇಮೆಂಟ್ ಮಾಡಿದ ಅಕ್ನಾಲಜ್ಮೆಂಟ್ ಕೂಡ ಬಂದಿಲ್ಲ, ಮತ್ತು ಫೀಸ್ ಕಟ್ ಆಗಿದೆ ಅವರು ಪೇ ಮಾಡಿರುವಂತಹದ್ದು. ಓಕೆನಾ? ಇಂಥ ವಿದ್ಯಾರ್ಥಿಗಳು 2 or 3 days wait ಮಾಡಿ, ನಿಮ್ಮ ಒಂದು ಅಪ್ಡೇಟ್ ಆಗುತ್ತೆ. ಓಕೆನಾ? ಇಲ್ಲ ಒಂದು ವೀಕ್ ಒಳಗೆ ನಿಮಗೆ ಅಪ್ಡೇಟ್ ಆಗುತ್ತೆ. ಓಕೆ, ಸೊ ಮತ್ತೆ ರಿಟರ್ನನ್ನು ಮಾಡಬೇಡಿ, ಎರಡೆರಡು ಸರಿ ಪೇಮೆಂಟನ್ನು ಮಾಡಬೇಡಿ. ತದನಂತರದಲ್ಲಿ ಸ್ನೇಹಿತರೆ, ಗ್ರಾಮಾಡಳಿತಾಧಿಕಾರಿ ನೇಮಕಾತಿ ಸಂಬಂಧಪಟ್ಟ ಹಾಗೆ ನೀವು ಈಗ ಅರ್ಜಿಯನ್ನು ಸಲ್ಲಿಸಿ ಈಗ ಫೀಸನ್ನು ಪೇಮೆಂಟ್ ಮಾಡ್ತಿರಲ್ಲ, ಬ್ಯಾಂಕ್ ಅವರ್ಸಲ್ಲಿ ಫೀಸನ್ನು ಪೇಮೆಂಟ್ ಮಾಡಿ. ಸೊ ಆಗ ತಕ್ಷಣವೇ ಪ್ರಿಂಟ್ ಅಕ್ನಾಲಜ್ಮೆಂಟ್ ಬರುತ್ತೆ, ಆಮೇಲೆ ಸಕ್ಸಸ್ಫುಲ್ ಆಗುತ್ತೆ, ನಿಮ್ಮ ಒಂದು ಫೈನಲ್ ಪ್ರಿಂಟ್ ಕೂಡ ಬರ್ತದೆ. ಓಕೆನಾ? ಈಗ ಜಸ್ಟ್ ಒಂದು ಅಪ್ಲಿಕೇಶನನ್ನು ಹಾಕಿರುವಂತಹದ್ದು. ಸೊ ಫೀಸ್ ಅಕ್ನಾಲಜ್ಮೆಂಟ್ ಬಂತು, ಪೇಮೆಂಟ್ ಮಾಡಿರೋದು. ತದನಂತರದಲ್ಲಿ ತಕ್ಷಣವೇ ಪ್ರಿಂಟ್ ಅಪ್ಲಿಕೇಶನ್ ಕೂಡ, ಫೈನಲ್ ಪ್ರಿಂಟ್ ಅಪ್ಲಿಕೇಶನ್ ಕೂಡ ಬಂತು. ಸೊ ನೀವಿಲ್ಲಿ ನೋಡ್ಬೋದು, ಜಸ್ಟ್ ಹಾಕಿರುವಂತಹದ್ದು ನೋಡಿ ಸ್ನೇಹಿತರೆ, ಇಲ್ಲಿ 11:06:38ಕ್ಕೆ ಫೀಸ್ ಪೇಮೆಂಟು ಸಕ್ಸಸ್ಫುಲ್ ಆಗಿದೆ, ಪೇಮೆಂಟ್ ಅಕ್ನಾಲಜ್ಮೆಂಟ್ ಕೂಡ ಬಂದಿದೆ, ಪ್ರಿಂಟ್ ಅಪ್ಲಿಕೇಶನ್ ಫೈನಲ್ ಪ್ರಿಂಟ್ ಕೂಡ ಬಂದಿದೆ. ಓಕೆನಾ? ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿಲ್ಲ, ಹಾಕಿ ಅಂತ ಹೇಳ್ತಾ ಇದಿಷ್ಟು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಕಡೆದ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.